ಈ ಸೆಕ್ಸ್ ಅಂದ ತಕ್ಷಣನೇ ಅನೇಕ ಜನಗಳಿಗೆ ಅನೇಕ ರೀತಿಯ ಗೊಂದಲಗಳು. Natural sex, unnatural sex, sexual perversions, ಇದ್ರ ಬಗ್ಗೆ ನಾನು ಮಾತಾಡಕ್ ಹೊರಟಿದ್ದೀನಿ. ನೋಡಿ, ನ್ಯಾಚುರಲ್ ಸೆಕ್ಸ್ ಅಂದ್ರೆ ಹೆಟ್ರೋಸೆಕ್ಸ್, ಅಂದ್ರೆ ಗಂಡಸು ಹೆಂಗಸಿನ ಜೊತೆಯಲ್ಲಿ ಸಂಭೋಗ ಮಾಡುವ ಕ್ರಿಯೆ ಒಬ್ಬರ ಒಪ್ಪಿಗೆ ಇದ್ರೆ ಮಾತ್ರ ಅದು ನ್ಯಾಚುರಲ್ ಸೆಕ್ಸ್ ಅಂತೀವಿ ನಾವು, ಅದು ಹೆಟ್ರೋಸೆಕ್ಸ್. ಇನ್ನೊಂದು ಹೋಮೋಸೆಕ್ಷುಯಲ್, ಗಂಡಸು ಗಂಡಸಿನ ಜೊತೆಯಲ್ಲಿ, ಹೆಂಗಸು ಹೆಂಗಸಿನ ಜೊತೆಯಲ್ಲಿ ಈ ಪ್ಲೆಷರ್ಗೋಸ್ಕರವಾಗಿ ಸೆಕ್ಷುಯಲ್ ಆಕ್ಟ್ ಮಾಡೋದನ್ನ ಅರ್ಲಿಯರ್ ಡೇಸ್ ಒಪ್ಕೊಂಡಿರಲ್ಲ. ಈಗ ಕೆಲವು ಕಂಟ್ರಿಗಳಲ್ಲಿ ಇದನ್ನ ಕೋರ್ಟ್ನಿಂದನೇ ಅಪ್ಪಣೆ ಸಿಕ್ಕಿದೆ. ಹಂಗಾಗಿ ಈ ಹೋಮೋಸೆಕ್ಷುಯಲ್ ಕೂಡ one of the natural sex ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಬೈಸೆಕ್ಷುಯಲ್ ಇದು ಮೂರನೇದು. ಅಂದ್ರೆ ಒಬ್ಬ ಗಂಡಸು ಹೆಣ್ಣಿನ ಜೊತೆಯಲ್ಲಿ ಸಂಭೋಗ ನಡೆಸ್ತಾನೆ, ಗಂಡಸಿನ ಜೊತೆ, ಇದನ್ನು ಬೈಸೆಕ್ಷುಯಲ್ ಅಂತೀವಿ. ಇವೆಲ್ಲ ಅಷ್ಟೊಂದು ನ್ಯಾಚುರಲ್ ಅಲ್ಲ, ಆದ್ರೂ ಕೂಡ ಈ ಮೂರು ಕ್ಯಾಟಗರಿನ ನ್ಯಾಚುರಲ್ ಆಕ್ಟ್ ಅಂತೀವಿ. ಇನ್ನೊಂದು unnatural sexual offences. See, ultimately ಸೆಕ್ಸ್ನೊಳಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ಗ್ರ್ಯಾಟಿಟ್ಯೂಡ್, ಇವೆಲ್ಲ ಗ್ರಾಟಿಫಿಕೇಶನ್, ಇವೆಲ್ಲ ಸಿಗ್ಬರ್ತದೆ. ಸೊ ಅದರಲ್ಲಿ ಈ ಅನ್ಯಾಚುರಲ್ ಅಂದ್ರೆ ಸೋಡೋಮಿ. ಸೊ ಜನನಾಂಗದಲ್ಲಿ ಗಂಡಸಿನ ಜನನಾಂಗ ಹೆಣ್ಣು ಮಗಳ ಯೋನಿಯಲ್ಲಿ ಜೊತೆಯಲ್ಲಿ ಹೋದಾಗ ಅದನ್ನ ನಾವು ನ್ಯಾಚುರಲ್ ಸೆಕ್ಸ್ ಅಂತೀವಿ. ಬಟ್ ಅನ್ಫಾರ್ಚುನೇಟ್ಲಿ ಸೋಡೋಮಿ ಅಂದ್ರೆ ಏನಲ್ ಕೆನಾಲ್ನಲ್ಲಿ ಸೆಕ್ಸ್ ಮಾಡೋದ್ರಿಂದ ಅದನ್ನ ಸೋಡೋಮಿ ಅಂತೀವಿ ನಾವು. ಅದು ಬಿಟ್ರೆ ಲೆಸ್ಬಿನಿಸಮ್ ಅಂದ್ರೆ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳನ್ನೇ ಲವ್ ಮಾಡೋದು, ಅವ್ರ ಜೊತೆಯಲ್ಲಿ ಸೆಕ್ಷುಯಲ್ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳೋದು, ಇದನ್ನ ಲೆಸ್ಬಿನಿಸಮ್ ಅಂತೀವಿ. ಇದು ಅನ್ಯಾಚುರಲ್ ಸೆಕ್ಷುಯಲ್. ಇದು ಬಕ್ಕಲ್ ಕಾಯ್ಟಸ್, ಓರಲ್ ಮೌತ್ ಮುಖಾಂತರ ಸೆಕ್ಷುಯಲ್ ಎಂಜಾಯ್ಮೆಂಟ್ ತಗೊಳ್ಳೋದು, that is also unnatural. Bestiality, ಪ್ರಾಣಿಗಳ ಜೊತೆಯಲ್ಲಿ ಸೆಕ್ಸ್ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಗ್ರಾಟಿಫಿಕೇಶನ್ ತಗೊಳ್ಳೋದು, ಇದನ್ನ ಬೆಸ್ಟಿಯಾಲಿಟಿ ಅಂತೀವಿ. ಇವು ನಾಲ್ಕು ವಿಚಾರಗಳ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ಬಟ್ ಆಗಿಂದಾಗೆ ನಾವು ಪೇಪರ್ನಲ್ಲಿ ಓದೋದು, ಉಮೇಶ್ ರೆಡ್ಡಿ ಅಂತವರು ಯಾಕೆ ಆ ರೀತಿಯ ಸೆಕ್ಷುಯಲ್ ಆಕ್ಟ್ನಲ್ಲಿ ಸಿಕ್ಕಾಕೊಂಡು ಅರೆಸ್ಟ್ ಆಗ್ತಾರೆ ಅನ್ನೋದು ನಿಮಗೊಂಚೂರು ವಿವರಲ್ಲಿ ಅಂದ್ಬಿಟ್ಟು. ಸೊ ಅದನ್ನ ನಾವು ಸೆಕ್ಷುಯಲ್ ಪರ್ವರ್ಷನ್ ಅಂತೀವಿ. Perverted mind. See, normal mind ಬೇರೆ, ಪರ್ವರ್ಟೆಡ್ ವ್ಯತಿರಿಕ್ತವಾಗಿ ಬಿಹೇವ್ ಮಾಡೋದು. ಇದನ್ನ ಒಂದು ಬಹಳ ಇಂಪಾರ್ಟೆಂಟ್ ಪದ ಇದೆ, ಅದು ಈ ಸೆಕ್ಷುಯಲ್ ಪರ್ವರ್ಷನ್ಸ್ನಲ್ಲಿ ನಮಗೆ ಪ್ಯಾರಾಫಿಲಿಯಾ ಅಂತ ಒಂದು ಪದ ಬರುತ್ತೆ. ಪ್ಯಾರಾಫಿಲಿಕ್ ಅಂದ್ರೆ ನೋಡಿ, ಅವರಿಗೆ ನ್ಯಾಚುರಲ್ ವುಮನ್ ಕನ್ಸೆಂಟ್ ಬೇಕಾಗಲ್ಲ, ಆದರೆ you will have sexual gratification with articles. ಒಂದು ಹೆಣ್ಮಕ್ಳಿಗೆ ತೊಡೋ ಅಂಥ ಬಟ್ಟೆ, ಅವಳು ತೊಡೋ ಅಂಥ ಬಳೆ, ಅವಳು ತೊಡೋ ಅಂಥ ಚಪ್ಪಲಿ, ಅವಳು ಯೂಸ್ ಮಾಡೋ ಅಂಥ ಕರ್ಚೀಫು, ಇಂಥವನ್ನ ನೋಡಿ ಅದ್ರ ಜೊತೆಯಲ್ಲಿ ಮಾಸ್ಟರ್ಬೇಟ್ ಮಾಡಿಕೊಂಡು, ಅಂದರೆ ಹಸ್ತಮೈಥುನ ಮಾಡಿಕೊಂಡು ಆ ವಸ್ತು ಜೊತೆಯಲ್ಲಿ ಸೆಕ್ಷುಯಲ್ ಗ್ರಾಟಿಫಿಕೇಶನ್ ಆಗುತ್ತಲ್ಲ, ಇದನ್ನು ಪ್ಯಾರಾಫೀಲಿಯಾ ಅಂತೀವಿ ನಾವು. ಇನ್ಫ್ಯಾಕ್ಟ್ ಇದೊಂದು ಸೈಕಲಾಜಿಕಲ್ ಡಿಸಾರ್ಡರ್. ಈ ಸೈಕಲಾಜಿಕಲ್ ಡಿಸಾರ್ಡರ್ ಎಷ್ಟು ವೆರೈಟಿ ಇದಾವೆ ಅಂದರೆ, ಒಬ್ಬ ಸೈಂಟಿಸ್ಟು, ಒಬ್ಬ ಸೆಕ್ಸ್ ಥೆರಪಿಸ್ಟು ಅದನ್ನು ಈ ಸಜೆಸ್ಟೆಡ್ ಯಾರಂದರೆ ಅಗರ್ವಾಲ್ ಅಂತ ಒಬ್ಬ ಈ sex therapist, he has recorded 549 variety of this paraphilics. Paraphilia ಒಳಗೆ ಇಷ್ಟೆಲ್ಲ ವೆರೈಟೀಸ್ ಇದ್ದಾವೆ. ಆದರೆ ನಾನು ಇವತ್ತು ನಿಮಗೆ ಈ ಪ್ಯಾರಾಫಿಲಿಯಾ ಒಳಗೆ ಸಾಮಾನ್ಯವಾಗಿ ಕಂಡು ಬರುವಂಥ ಒಂದು 4-5 ವೆರೈಟೀಸ್ ಬಗ್ಗೆ ನಿಮಗೆ ವಿವರ ಕೊಡ್ತೀನಿ. ಒಂದು ಫೆಟಿಸಿಸಮ್ ಅಂತೀವಿ, ಎರಡನೇದು ಎಕ್ಸಿಬಿಷನಿಸಮ್ ಅಂತೀವಿ, ಮೂರನೇದು ಟ್ರಾನ್ಸ್ಸೆಕ್ಷುಯಾಲಿಟಿ ಆರ್ ಟ್ರಾನ್ಸ್ವರ್ಟಿಸಮ್ ಅಂತೀವಿ, ಇನ್ನೊಂದು ವಾಯುರಿಸಮ್ ಅಂತೀವಿ, ಇನ್ನೊಂದು ಫ್ರಾಟಿಯರಿಸಮ್. ಇವೆಲ್ಲ ಹೊಸ ಪದಗಳು ನಿಮಗೆ, ನನಗೂ ಕೂಡ. ಯಾಕಂದರೆ ನಾವು ಫಾರೆನ್ಸಿಕ್ ಮೆಡಿಸನ್ನಲ್ಲಿ ಓದೋವಾಗ ಈ ಈ ಈ ವಿವರಗಳನ್ನ ನಾವು ಪುಸ್ತಕದಲ್ಲಿ ಓದ್ತೀವಿ, ಬಟ್ ಪ್ರಾಕ್ಟೀಸ್ನಲ್ಲಿ ಬಹಳ ಕಡಿಮೆ. ಆದರೂ ಕೆಲವು ಈ ಕಂಡೀಷನ್ಗಳು ಬಂದಾಗ ನಿಮಗೆ ಯಾಕೆ ಹಿಂಗಾಗುತ್ತೆ ಅಂತ ಆಶ್ಚರ್ಯ ಆಗುತ್ತೆ. ಅದಕ್ಕೋಸ್ಕರವಾಗಿ ಆ ಸೆಕ್ಷುಯಲ್ ಪರ್ವರ್ಷನ್ ಬಗ್ಗೆ ಒಂದು 2-3 ವಿವರಗಳನ್ನು ನಿಮಗೆ ಕೊಡ್ತೀನಿ. ಅದರೊಳಗೆ ಕಾಮನೆಸ್ಟ್ ಅಂದರೆ ಫೆಟಿಚಿಸಮ್. ಈ ಪರ್ವರ್ಷನ್ ಹೆಂಗಿರುತ್ತೆ ಅಂದರೆ, ಅವ್ರಿಗೆ ಸೆಕ್ಷುಯಲ್ ಗ್ರಾಟಿಫಿಕೇಶನ್ ವಿತ್ ಯಾವಾಗ ಆಗುತ್ತೆ ಅಂದರೆ, ಹೆಣ್ಣು ಮಕ್ಕಳ ದೇಹ ಅವ್ರಿಗೆ ಬೇಕಿಲ್ಲ, ಆದರೆ ಅವ್ರು ಹಾಕ್ಕೊಳ್ಳೋ ಅಂಥ ಬಟ್ಟೆ, ಅವಳು ಹಾಕ್ಕೊಳ್ಳೋ ಅಂಥ ಕರ್ಚೀಫು, ಶೂಸು, ಕೂದಲುಗಳು, ಸೊ ಇಂಥವನ್ನ ಅವರು ಕಲೆಕ್ಟ್ ಮಾಡ್ಕೋತಾರೆ. ನೀವು ನೋಡಿರ್ಬೇಕು, ಈ ಪರ್ವರ್ಟರ್ಸು ಹಾಸ್ಟ್ಲಿಗೆ ನುಗ್ತಾರೆ ರಾತ್ರಿ ಹೊತ್ತು, ಹೆಣ್ಣು ಮಕ್ಕಳಿಗೆ ಏನು ತೊಂದರೆ ಕೊಡೋದಿಲ್ಲ, ಆದರೆ ಅವ್ರ ಬಟ್ಟೆಗಳನ್ನ ಒಣಗಾಕಿರ್ತಾರಲ್ಲ, ಕಾಚ ಕದ್ಕೋತಾರೆ, ಶೂಸ್ ಕದ್ಕೋತಾರೆ, ಅದನ್ನು ತಗೊಂಡೋಗಿ ಅದ್ರ ಜೊತೆಗೆ ಮಾಸ್ಟರ್ಬೇಟ್ ಮಾಡಿಕೊಂಡು ಅವರಿಗೆ ಸೆಕ್ಷುಯಲ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಇದನ್ನ ನಾವು ಫೆಟಿಚಿಸಮ್ ಅಂತ, ಇದೊಂದು ಪದ ಫೆಟಿಸ್. ಇನ್ನೊಂದು ವೆರೈಟಿ ಎಕ್ಸಿಬಿಷನಿಸಮ್ ಅಂತೀವಿ ನಾವು. ಇನ್ ಕೆಲವರು ಗಂಡಸ್ ಮಕ್ಕಳಿಗೆ ಪಬ್ಲಿಕ್ ಪ್ಲೇಸ್ನಲ್ಲಿ ತಮ್ಮ ಪ್ರೈವೇಟ್ ಪಾರ್ಟ್ನ ಎಕ್ಸಿಬಿಟ್ ಮಾಡ್ತಾರೆ, ಹೆಣ್ಮಕ್ಳು ನೋಡ್ಲಿ ಅನ್ನೋ ರೀತಿಯಲ್ಲಿ ನೋಡಿ ಅದರಿಂದ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅದರಿಂದ ಆರ್ಗ್ಯಾಸಮ್ ಬರುತ್ತೆ, ಎಜಾಕ್ಯುಲೇಷನ್ ಮಾಡ್ಕೋತಾರೆ. ಇವೆಲ್ಲ ಪದಗಳನ್ನ ಮಾತನಾಡುವಾಗ ಬಹಳ ಕೇರ್ಫುಲ್ ನಾನು ಮಾತಾಡಬೇಕು. ಎಲ್ಲೋ ಒಂದ್ ಕಡೆ ಇದೆಲ್ಲ ಈ ಪರ್ವರ್ಟೆಡ್ ಕ್ಯಾರೆಕ್ಟರ್ಸ್ ಬಗ್ಗೆ ನಿಮ್ಗೊಂಚೂರು ಅರಿವಿರ್ಲಿ ಅನ್ನೋದ್ರ ದೃಷ್ಟಿಯಿಂದ ಇದನ್ನ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಜಸ್ಟ್ ಅರಿವಿರ್ಲಿ, ಇಂಥವ್ರು ಇರ್ತಾರ ಅಂತ ನಿಮ್ಗೆ ಹೇಳ್ರಿ ಅಂತ ಹೇಳ್ತೀನಿ. ಸೊ ಇನ್ನೊಂದು ಫ್ರಾತ್ಯೂರಿಸಮ್ ಅಂತ ಇದೆ. ನೀವು ನೋಡಿ, ಬಸ್ಗಳಲ್ಲಿ ಟ್ರಾವೆಲ್ ಮಾಡುವಾಗ ಗಂಡಸರು ಹೆಣ್ಣು ಮಕ್ಕಳ ಹಿಂದೆ ನಿಂತು ತಮ್ಮ ಜನನಾಂಗವನ್ನು ಬೇರೆ ಬೇರೆ ಪಾರ್ಟ್ಗೆ ರಬ್ ಮಾಡ್ತಾರೆ. ಅನ್ಫಾರ್ಚುನೇಟ್ಲಿ ಇಂಥ ಕ್ಯಾರೆಕ್ಟರ್ಸ್ನ ಅನೇಕ ಹೆಣ್ಣು ಮಕ್ಕಳು ಬಸ್ನಲ್ಲಿ ಗುರುತಿಸ್ತಾರೆ, ಆದರೆ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಇದು ಒಂದು ಪರ್ವರ್ಷನ್. ನಾನು ಒಂದ್ಸಾರಿ ಪರ್ವರ್ಷನ್ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೇಕು, it's A psychological illness. ಇಂಥವ್ರಿಗೆ ಗುರ್ತಿಡಿದು ಅಥವಾ ಅಂಥವ್ರಿಗೆ ಪನಿಷ್ಮೆಂಟ್ ಕೊಟ್ಟು ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಟ್ರೆ ಅವ್ರು ಸರಿ ಹೋಗ್ತಾರೆ ಅನ್ನೋ ಉದ್ದೇಶದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನೊಂದು ಟ್ರಾನ್ಸ್ವರ್ಟಿಸಮ್. ನೀವು ಈಚೀಚೆಗೆ ಪೇಪರ್ನಲ್ಲಿ ಒಂದು ಸುದ್ದಿ ನೋಡಿರ್ತೀರಿ, ಒಬ್ಬ ಅಧಿಕಾರಿ ಅಲ್ಲ, ಮಿನಿಸ್ಟ್ರು ಮಗ, ಹೆಸರೆಲ್ಲ ಹೇಳೋದು ಬೇಡ, ಇಷ್ಟು ದಿನ ಗಂಡು ಮಗ ಆಗಿದ್ದವನು ಈಗ ಸೀರೆ ಉಟ್ಕೊಂಡು ಕಾಂಪೌಂಡ್ ಹತ್ರ ನಿಂತ್ಕೊಂಡಿರ್ತಾನೆ. ಇದನ್ನ ಟ್ರಾನ್ಸ್ವರ್ಟಿಸಮ್ ಅಂದ್ರೆ ಅವ್ರಿಗೆ ತಾನು ಗಂಡಸಾದ್ರೆ ಹೆಣ್ಣು ರೀತಿಯಲ್ಲಿ ಡ್ರೆಸ್ ಮಾಡಿಕೊಂಡು ನನ್ನನ್ನು ಸಮಾಜದಲ್ಲಿ ಹೆಣ್ಣು ಅಂತ ಗುರುತಿಸ್ಲಿ, ನನಗೆ ಗಂಡಸಾಗಿರ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋ ಭಾವನೆ ಬರುತ್ತೆ. Psychological feeling. ಅದೇ ರಿವರ್ಸು ಆಗ್ಬೋದು, ಹೆಣ್ಮಕ್ಳಿಗೆ ನಾನು ಗಂಡಸ್ ಥರ ಕಾಣಬೇಕು, ಪ್ಯಾಂಟ್ ಹಾಕೊಂಡು ಶರ್ಟ್ ಹಾಕೊಂಡು ಗಂಡಸ್ ಥರನೇ ಬಿಹೇವಿಯರ್, ಕ್ಯಾರೆಕ್ಟರಿಸ್ಟಿಕ್ ಎಲ್ಲ ಗಂಡು ಮಕ್ಕಳದಿರಲ್ಲ, ಮೀಸೆ ದಾಡಿ ಇರಲ್ಲ, ಆದ್ರೆ ಅವ್ರಿಗೆ ಆ ರೀತಿ ಆಗಬೇಕು ಅನ್ನೋ ಆಸೆ. ಇದನ್ನ ನಾವು ಟ್ರಾನ್ಸ್ ಅಂದ್ರೆ ಆಪೋಸಿಟ್ ಸೆಕ್ಸ್, ಅದನ್ನ ಟ್ರಾನ್ಸ್ವರ್ಟಿಸಮ್ ಅಂತೀವಿ. ಈಗಾಗಲೇ ನಿಮ್ಗೆ 3-4 ವೆರೈಟಿ ಬಗ್ಗೆ ಹೇಳಿದ್ದೀನಿ, ಇನ್ನೊಂದೆರಡು ವೆರೈಟಿ. ಸೊ ವಾಯುರಿಸಮ್ ಬಗ್ಗೆ ನಾನು ಹೇಳಿದೆ. ಇದು ಡಿಸೈರ್ ಟು ಶೋ, ತಮ್ಮ ಜೆನೆಟಾಲಿಯನ ಅಂಗಡಿಗಳೊಳಗೆ ವ್ಯಾಪಾರ ಮಾಡುವಾಗ ಯಾರನ್ನ ಹೆಣ್ಮಕ್ಳು ಬಂದಾಗೆ ಅವ್ರಿಗೆ ಕಾಣಂಗೆ ಜೆನೈಟಾಲಿಯನ್ನ ಎಕ್ಸ್ಪೋಸ್ ಮಾಡೋದು, ಅವ್ರ ಅಟೆನ್ಷನ್ ಬಂದಾಗೆ ಇವನಿಗೆ ಖುಷಿ ಆಗತ್ತೆ. ಅದಾದ್ಮೇಲೆ ಅವ್ರು ಮಾಸ್ಟರ್ಬೇಟ್ ಅಂದ್ರೆ ಹಸ್ತಮೈಥುನ ಮಾಡ್ಕೊಳ್ತಾರೆ. ಸೊ ನಾನು ಹಿಂದಿನ ಕೆಲವು ಎಪಿಸೋಡಿನಲ್ಲಿ ಈ ಮಾಸ್ಟರ್ಬೇಷನ್ ಬಗ್ಗೆನೂ ಮಾತನಾಡಿದ್ದೇನೆ. ಸೊ ಅಲ್ಟಿಮೇಟ್ಲಿ ನಾನು ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ನ್ಯಾಚುರಲ್ ಸೆಕ್ಸ್ ಅಂದ್ರೆ ಹೆಂಗಸು ಗಂಡಸು ಲೈಸೆನ್ಸ್ಡ್, ಅವ್ರ ಒಪ್ಪಿಗೆ ಪಡೆದು ಮಾಡುವ sex, that is natural. Unnatural ಸೆಕ್ಸ್ನೊಳಗೆ ಸೋಡೋಮಿ ಇವೆಲ್ಲ ಹೇಳಿದೆ, ಗುದದ್ವಾರದಲ್ಲಿ ಸೆಕ್ಸ್ ಮಾಡೋದು, ಓರಲ್ ಕಾಯ್ಟಸ್. ಬಟ್ ಈ ಪರ್ವರ್ಷನ್ ಇದೆಯಲ್ಲ, ಇದು ಅಪ್ಪಣೆ ಇಲ್ದಿರ ಆ ಆಪೋಸಿಟ್ ಸೆಕ್ಸ್ ಬೇಕೇ ಇಲ್ಲ, ಅವರ ವಸ್ತುಗಳ ಜೊತೆಯಲ್ಲಿ ಮಾಡುವಂತ ಸೆಕ್ಸ್ ಅಂದ್ರೆ ಮಾಸ್ಟರ್ಬೇಷನ್. ಇದನ್ನ ನಾವು ಅನೇಕ ಈ ಡಿಫರೆಂಟ್ ಪದಗಳಲ್ಲಿ ನೋಡ್ತೀವಿ. ಇವನ್ನ ಸಮಾಜದಲ್ಲಿ ಒಮ್ಮೊಮ್ಮೆ ಅಂಥವ್ರು ಸಿಕ್ಕದಾಗೆ, ಇದು ಉಮೇಶ್ ರೆಡ್ಡಿ ಇವತ್ತು ಎಲ್ಲ ಕಡೆ ನ್ಯೂಸ್ನಲ್ಲಿ ಇದ್ದಾನೆ, ಎಷ್ಟು ವರ್ಷ ಅವರ ಜೈಲ್ಗೆ ಹಾಕಿದ್ರು, ಅದೆಲ್ಲ ನಿಮಗೆ ಗೊತ್ತಿದೆ. ಇನ್ನು ನಾನು ಅವಾಗಲೇ ಹೇಳ್ದಂಗೆ 549 ವೆರೈಟಿಗಳಿದ್ದಾವೆ. ಸೊ ಇದರಲ್ಲಿ ಕೆಲವು ಈ ವೆರೈಟೀಸ್ನ ಇರೋರ್ನ ನಾವು ಪೀಡೋಫಿಲಿಕ್ ಅಂತೀವಿ, ಪೀಡೋಫಿಲಿಯಾ ಅಥವಾ ಅನ್ಯಾಚುರಲ್ ಸೆಕ್ಸ್ನ ಪ್ಯಾರಾಫಿಲಿಯಾ ಅಂತೀವಿ. ಇವೆಲ್ಲ ಟರ್ಮಿನಾಲಜಿಗಳು ಆಕ್ಚುಲಿ ನಿಮಗೆ ಬೇಕಿಲ್ಲ, ಬಟ್ ಎಲ್ಲೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಅದ್ರ ಬಗ್ಗೆ ಅರಿವು ನಿಮ್ಗೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಈ ವಿಚಾರದ ಬಗ್ಗೆ ನಿಮಗೆ ಸ್ವಲ್ಪ ಬೆಳಕು ಚೆಲ್ಲಿದ್ದೇನೆ. ಸೊ ನಿಮ್ಗೆ ಯಾರಾದರೂ ಅಂಥ ಕ್ಯಾರೆಕ್ಟರ್ಸ್ ಬಂದಾಗೆ ನೀವು ಇನ್ಫಾರ್ಮ್ ಮಾಡಬೇಕಾಗುತ್ತೆ. ನಿಮ್ಮ ನೈಬರ್ಸ್ ಇರ್ಬೋದು, ಬೇರೆ ಗೊತ್ತಿರೋರು ಇರ್ಬೋದು, ಹಾಸ್ಟೆಲ್ನಾಗೆ ವಾಸ ಮಾಡೋರು ಇರೋದು. ಇನ್ವೇರಿಯಬಲಿ ಈ ಸೈನಿಕರಲ್ಲಿ ಇದಾಗತ್ತೆ. ಅಂದರೆ ಅವ್ರ ನ್ಯಾಚುರಲ್ ಸೆಕ್ಸ್ಗೆ ಅಕ್ಸೆಸಿಬಿಲಿಟಿ ಇರಲ್ಲ, ತುಂಬ ದಿನ ಹೊರಗಡೆ ಇರ್ತಾರೆ. ಅವಾಗ ಬೆಸ್ಟಿಯಾಲಿಟಿ, ಪ್ರಾಣಿಗಳ ಜೊತೆ ಸೆಕ್ಸ್ ಮಾಡ್ತಾರೆ. ಅಲ್ಟಿಮೇಟ್ಲಿ ಸೆಕ್ಷುವಲ್ ಗ್ರಾಟಿಫಿಕೇಶನ್ ಅಂತಾರಲ್ಲ, ಈ ಸೆಕ್ಷುವಲ್ ಗ್ರಾಟಿಫಿಕೇಶನ್ಗೆ ನ್ಯಾಚುರಲ್ ವೇ ಇಲ್ದಿದ್ರು ಕೂಡ ಅನೇಕ ಅನ್ಯಾಚುರಲ್ ವೇ ಇದ್ದಾವೆ. ಜನ ಮಾತನಾಡುವಾಗ ಫ್ರೆಂಡ್ ಸರ್ಕಲ್ನ ತಮಾಷೆ ಮಾಡ್ತಾರೆ ಈ ವಿಚಾರಗಳ ಬಗ್ಗೆ. ಅದಕ್ಕೆ ನಿಮಗೆ ಕರೆಕ್ಟ್ ಇನ್ಫಾರ್ಮೇಶನ್ ಇರಬೇಕು. ಯಾಕೆ ಹಂಗೆ ಮಾಡ್ತಾರೆ ಅಂದರೆ, ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್, ಎರಡು unavailability of the required source. ಆದ್ದರಿಂದ ಈ ವಿಚಾರಗಳ ಬಗ್ಗೆ ನಿಮಗೆ ನಾಲ್ಕು ಮಾತಾಡಿದ್ದೀನಿ. ನಮಸ್ಕಾರ.